ಹಾಯ್, ನಮಸ್ಕಾರ. ಇವತ್ತು ನಾನು ಗೋಧಿ ಹಿಟ್ಟಿಂದ ಮೋಮೋವನ್ನು ಮಾಡಾಕತ್ತೀನಿ. ಇಲ್ಲಿ ಕ್ಯಾಬೇಜನ್ನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿನಿ ಮತ್ತು ಸ್ವಲ್ಪ ಪೆಪ್ಪರ್ ಪೌಡರ್ ಇಟ್ಕೊಂಡಿನಿ. ಕ್ಯಾಪ್ಸಿಕನ್ ಕಟ್ ಮಾಡಿ ಇಟ್ಕೊಂಡಿನಿ. ಒಂದು ಕ್ಯಾರೆಟ್ ಸಣ್ಣಗೆ ತುರಿದು ಇಟ್ಕೊಂಡಿನಿ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಈರುಳ್ಳಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿನಿ. ಇಲ್ಲಿ ಒಂದು ಬೌಲ್ಗೆ ಗೋಧಿ ಹಿಟ್ಟನ್ನು ಹಾಕೊಳಕತ್ತೀನಿ. 2 ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕೊಂಡಿನಿ ನಾನು. ಹಾಕಿಬಿಟ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೊಳಕತ್ತೀನಿ. ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಎಣ್ಣೆಯನ್ನು ಹಾಕೊಂಡಿನಿ ನಾನು. ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡಾಕತ್ತೀನಿ ಹಿಟ್ಟೊಳಗೆ. ಇವಾಗ ನೀರು ಹಾಕಿ ಹಿಟ್ಟನ್ನು ನಾದ್ಕೊಳಕತ್ತೀನಿ ನೋಡಿ. ಇವಾಗ ಹಿಟ್ಟನ್ನು ನೋಡಿ ನಾದ್ಕೊಂಡು ನಾನು. ಹಿಟ್ಟು ಸ್ವಲ್ಪ ನೆನಿಲಿ, ಇದ್ರ ಮ್ಯಾಗ ಒಂದು ಏನರ ಮುಚ್ಚಿ ಸೈಡಿಗೆ ಇಟ್ಕೊಂಡಿನಿ ನಾನು. ಇಲ್ಲಿ ಒಲೆ ಮ್ಯಾಗ ಒಂದು ಫ್ಯಾನ್ ಇಟ್ಕೊಂಡಿನಿ. ಅದಕ್ಕೆ 1 ಸ್ಪೂನಟ್ಟ ಎಣ್ಣೆಯನ್ನು ಹಾಕೊಂಡಿನಿ. ಅದಕ್ಕೆ ಸಣ್ಣಗೆ ಕಟ್ ಮಾಡಿದ್ದು ಬೆಳ್ಳುಳ್ಳಿಯನ್ನು ಹಾಕೊಂಡಿನಿ. ಇವಾಗ ಅದಕ್ಕೆ ಶುಂಠಿಯನ್ನು ಹಾಕೊಂಡಿನಿ. ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳಕತ್ತೀನಿ ನೋಡಿ. ಇವಾಗ ಅದಕ್ಕೆ ಸಣ್ಣಗೆ ಕಟ್ ಮಾಡಿದ್ದು ಈರುಳ್ಳಿಯನ್ನು ಹಾಕ್ಕೊಳಕತ್ತೀನಿ. ಹಾಕಿಬಿಟ್ಟು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳಕತ್ತೀನಿ. ಇವಾಗ ಅದಕ್ಕೆ ಕ್ಯಾಬೇಜ್ ಕಟ್ ಮಾಡಿದ್ದು ಹಾಕ್ಕೊಳಕತ್ತೀನಿ ನೋಡಿ. ಕ್ಯಾರೆಟ್ ಹಾಕೊಂಡಿನಿ. ಇವಾಗ ಅದಕ್ಕೆ ಕ್ಯಾಪ್ಸಿಕನು ಹಾಕೊಂಡಿನಿ. ಇವಾಗ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕೊಂಡಿನಿ ನಾನು. ಇವಾಗ ಕಾಳು ಮೆಣಸಿನ ಪುಡಿ ಅಥವಾ ಪೆಪ್ಪರ್ ಪೌಡರ ಹಾಕೊಂಡಿನಿ. ಖಾರ ನೋಡ್ಕೊಂಡು ಹಾಕೋರಿ, ಮಕ್ಳಿಗಾರ ಕಡ್ಮೆ ಹಾಕೋರಿ. ಇವಾಗ ಉಪ್ಪನ್ನು ಹಾಕೊಂಡಿನಿ ನೋಡಿ. ಹಾಕಿಬಿಟ್ಟು ಎಲ್ಲ ಸ್ವಲ್ಪ ಮಿಕ್ಸ ಫ್ರೈ ಮಾಡ್ಕೋಬೇಕು. ನೀರು ಇರ್ತೈತಲ್ವ ಕ್ಯಾಬೇಜ್ ಒಳಗೂ, ಅದೆಲ್ಲ ಇದಾಗೋ ಮಟ್ಟ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವಾಗೆಲ್ಲ ನೀರೆಲ್ಲ ಇದಾಗೈತಿ.
ಒಂದೆರಡು ನಿಮಿಷ ಇಟ್ಟು ಫ್ರೈ, ಒಂದು 2-3 ನಿಮಿಷ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ, ನಾನು ಗ್ಯಾಸ್ ಬಂದ್ ಮಾಡಿ ಇದ್ರೊಳಗೆ ಸಣ್ಣಂಗೆ ಕಟ್ ಮಾಡಿದ್ದು ಕೊತ್ತಂಬರಿಯನ್ನು ಹಾಕೊಂಡಿನಿ. ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿನಿ. ಇಲ್ಲಿ ನೋಡಿ, ಗೋಧಿ ಹಿಟ್ಟು ಸಾಫ್ಟಾಗಿ ನೆನೆದೈತಿ ನೋಡಿ, ಎಷ್ಟು ಸಾಫ್ಟ್ ಆಗೈತಿ. ಇವಾಗ ಚಿಕ್ಕ ಚಿಕ್ಕ ಉಳ್ಳಿಯನ್ನು ತಗೊಳಕತ್ತೀನಿ ನಾನು. ಉಳ್ಳಿಯನ್ನು ಮಾಡ್ಕೊಳತ್ತೀನಿ. ಇವಾಗ ಒಂದು ತೊಗೊಂಡು ಅದ್ರೊಳಗೆ ಒಣ ಹಿಟ್ಟು ಹಾಕಿ ಇದನ್ನು ಮಾಡತ್ತೀನಿ ನೋಡಿ, ಲಟ್ಸಾಕತ್ತೀನಿ, ಲಟ್ಟಿಸ್ಕೊಳತ್ತೀನಿ. ಇವಾಗ ಅದಕ್ಕೆ ಎಷ್ಟು ಬೇಕು ನೋಡಷ್ಟು ಸ್ಟಫಿಂಗನ್ನು ಹಾಕೋಬೇಕು. ನಾನು ಒಂದು ಸ್ಪೂನ್ ಅಟ್ಟು ಹಾಕೊಂಡಿನಿ, ಜಾಸ್ತಿನೂ ಹಾಕೋಬೋದು. ಈ ಥರ ಮುದುಕ ಮಾಡ್ತೀವಲ್ವ, ಅದೇ ಥರ ಇವನ್ನ ಮೋಮೋನ ಮಾಡ್ಕೋಬೇಕು ನೋಡಿ. ಎರಡನೇದ್ದು ಅದೇ ಅದ್ರ ಗತಿನೇ ಸೇಮ್ ಮಾಡ್ಕೊತೀನಿ ನಾನು. ನೋಡಿ, ಇವಾಗ ಉಳ್ಕದ್ದು ಮತ್ತು ಮಾಡ್ಕೊಳಕತ್ತೀನಿ ನೋಡಿ ನಾನು. ಅದು ಮ್ಯಾಗಿ ಹೆಚ್ಚಿಗಿದ್ದಿದ್ದು ಅದನ್ನು ಬೇಕಾದ್ರೆ ತೆಗಿಬೋದು, ಇಲ್ಲಿ ಅಲ್ಲೇ ಇದನ್ನು ಮಾಡ್ಬೋದು, ಅಲ್ಲೇ ಹತ್ತಬೋದು ನೋಡಿ. ಇಷ್ಟು ಮಾಡಿ ಅಷ್ಟು ಮಾಡಿ ಇಟ್ಕೊಂಡಿನಿ ನಾನು. ನೋಡಿ, ಇಲ್ಲಿ ನಾನು ಇಡ್ಲಿ ಪಾತ್ರೆ ತೊಗೊಂಡಿನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೀನಿ. ಎಣ್ಣೆ ಹಚ್ಚಿಬಿಟ್ಟು ಎಣ್ಣೆ ಹಚ್ಚಿರು ಅವು ಹತ್ಕೊಳ್ಳೋದಿಲ್ಲ, ಅದಕ್ಕೆ ಹಚ್ಚಿಬಿಟ್ಟು ಅದ್ರೊಳಗೆ ಇಟ್ಕೊಳಕತ್ತೀನಿ ನೋಡಿ. ಇವಾಗ ನೋಡಿ ಅಷ್ಟು ಹಾಕಿ ಇಟ್ಕೊಂಡು ನಾನು.
ಇವಾಗ ಇಡ್ಲಿ ಪಾತ್ರೆ ಒಳಗೆ ನೀರು ಹಾಕಿ ಇಟ್ಟಿದ್ದು ನಾನು. ಅವು ನೀರು ಕುದಿಯತ್ತಾವು. ಇವಾಗ ಹಾಕಿ ಇಡಾತ ನೋಡಿ. ಇವು ಒಂದು 20 ನಿಮಿಷ ಕುದಿಬೇಕು. ಇಲ್ಲಿ ಮೋಮೋ ಜೊತೆ ಚಟ್ನಿ ಮಾಡತ್ತೀನಿ ನಾನು. ಒಂದು ಪಾತ್ರೆ ಒಳಗೆ ನೀರು ಹಾಕಿ ಒಲೆ ಮ್ಯಾಗ ಇಟ್ಟಿದ್ನಿ. ಅದಕ್ಕೆ 2 ಟೊಮಾಟೋನ ಹಾಕೊಂಡಿ ನಾನು ಕಟ್ ಮಾಡಿ. ಒಂದು 5 ಮೆಣಸಿನ್ಕಾಯನ್ನು ಹಾಕೊಂಡಿನಿ ನಾನು, ಹಾಕೊಳಕತ್ತೀನಿ ನಾವು. ಇವು ಸ್ವಲ್ಪ ಕುದಿಬೇಕು ನೋಡಿ. ಇವಾಗ ಕುದ್ದಾವು ಎಲ್ಲ ಟೊಮಾಟೊ ಅತಿ. ಇವನ್ನ ಮ್ಯಾಗಿನ ಸಪ್ಪಿ ತೆಗೆದ ಮಿಕ್ಸಿಗೆ ಹಾಕೊಳಕತ್ತೀನಿ ನಾನು, ಮಿಕ್ಸಿ ಜಾರ್ಗೆ. ಇವನ್ನೆಲ್ಲ ಹಾಕಿಬಿಟ್ಟು ಇವನ್ನ ಪೇಸ್ಟ್ ಮಾಡ್ಕೊಂಬರಬೇಕು ಇದು. ಇವಾಗ ನೋಡಿ ಎಲ್ಲ ಪೇಸ್ಟ್ ಆಗೈತಿ, ಟೊಮಾಟೊ, ಮೆಣಸಿನ್ಕಾಯಿ. ಇಲ್ಲಿ ಒಲೆ ಮ್ಯಾಗ ಒಂದು ಪ್ಯಾನನ್ನು ಇಟ್ಕೊಂಡು ಅದಕ್ಕೆ 1 ಸ್ಪೂನ್ ಎಣ್ಣೆ ಹಾಕೊಂಡಿನಿ ನಾನು. ಒಂದು ಬೆಳ್ಳುಳ್ಳಿ ಸಣ್ಣಂಗೆ ಕಟ್ ಮಾಡಿ ಹಾಕೊಂಡಿನಿ, ಹಸಿ ಶುಂಠಿ ಹಾಕೊಂಡಿನಿ. ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದ್ಮ್ಯಾಗ ಇದಕ್ಕೆ ರುಬ್ಕೊಂಡಿದ್ದು ಟೊಮಾಟೊ ಹಾಕೊಂಡಿನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕೊಳಕತ್ತೀನಿ ನಾನು. ಉಪ್ಪನ್ನು ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ಸಕ್ಕರೆಯನ್ನು ಹಾಕೊಳಕತ್ತೀನಿ ನಾನು. ಇದು ಕುದಿಬೇಕು ನೋಡಿ. ಇವಾಗ ನೋಡಿ ಕುದ್ದು ಇಷ್ಟು ಗಟ್ಟಿ ಆಗೈತಿ. ಇದಕ್ಕೆ ಸ್ವಲ್ಪ ಲಿಂಬೆಯನ್ನು ಹಿಂಡಾಕತ್ತೀನಿ ನಾನು. ನೋಡಿ ಚಟ್ನಿ ರೆಡಿ ಆಯಿತು. ಇಲ್ಲಿ ನೋಡಿ ಮೋಮೋ ಕುದ್ದಾವು, ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕುದ್ದಾವು. ಗೋಧಿ ಹಿಟ್ಟಿಂದ ಮಾಡಿದ್ದು ಮೋಮೋ ಸೂಪರಾಗಿ ಆಗ್ಯಾವು ನೋಡಿ, ಎಷ್ಟು ಚೆನ್ನಾಗಿ ಆಗ್ಯಾವು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.